ಗಯ ಎಂದರೆ ಸಕಲ ಜೀವಿಗಳು, ತ್ರಿ ಅಂದರೆ ಕಾಪಾಡುವವಳು, ತ್ರಾಯತಿ. ಗಾಯತ್ರಿ ಅಂದರೆ ಸಕಲ ಲೋಕಗಳ ಜೀವಕೋಟಿಗಳನ್ನು ಕಾಪಾಡುವವಳು ಅಂತ. ಗಾಯತ್ರಿ ಮಂತ್ರ ಪಠಣದಿಂದ ಮಾನಸಿಕ ಶಾಂತಿ, ಸಂತೋಷ, ಸಂತೃಪ್ತಿ ಲಭಿಸುತ್ತೆ. ಸತ್ ಚಿತ್ ಆನಂದ, ಸಮೃದ್ಧಿ, ಸಾತ್ವಿಕ ವಿಚಾರ ಲಭಿಸುತ್ತೆ. ಜ್ಞಾನವೆಂಬುದು ಜೀವಕ್ಕೆ ಹೊರಗಿನ ವಸ್ತುವಲ್ಲ, ಇದು ಜೀವದ ಒಳಗಿನ ವಿಚಾರ. ಚಿತ್ ಎನ್ನುವುದು ಜ್ಞಾನದ ಬೀಜ. ಚಿತ್ ಎಂದರೆ ಜ್ಞಾನ, ಪ್ರೇರಿತವಾಗುವ ಕಾರ್ಯಶಕ್ತಿ. ಅಜ್ಞಾನದ ಆವರಣ ಕಳಚಿದರೆ ಜ್ಞಾನ ತಾನಾಗಿಯೇ ದೃಷ್ಟಾಂತಗೊಳ್ಳುತ್ತದೆ. ಇದು ಗಾಯತ್ರಿ ಮಂತ್ರ ಪಠಣದಿಂದ ಲಭ್ಯವಾಗುತ್ತೆ. ಗಾಯತ್ರಿ ಮಂತ್ರೋಪದೇಶವನ್ನು ಬ್ರಹ್ಮೋಪದೇಶ ಎಂತಲೂ ಕರೆಯಲಾಗುತ್ತೆ. ಕಾರಣ, ಪರಬ್ರಹ್ಮನ ಸಾಕ್ಷಾತ್ಕಾರವು ಈ ಮಂತ್ರದ ಮಹಿಮೆಯಿಂದಲೇ ಲಭ್ಯ. ಪ್ರತಿದಿನವೂ ಸಂಧ್ಯಾವಂದನೆ ಮಾಡಬೇಕು. ಸಂಧ್ಯೋಪಾಸನೆ ಮತ್ತು ಗಾಯತ್ರಿ ಉಪಾಸನೆ ಒಂದೇ ಆಗಿದೆ. ಪ್ರತಿದಿನವೂ 3 ಸಂಧ್ಯಾಕಾಲದಲ್ಲಿ ಸಂಧ್ಯಾವಂದನೆ ಸರಿಯಾದ ಕ್ರಮದಲ್ಲಿ ನಡೆಸಬೇಕು. ಇದರಿಂದ ಉಪಾಸಕನಲ್ಲಿ ಯಾವುದೇ ಪಾಪಕೃತ್ಯವೂ ನಡೆಯುವುದಿಲ್ಲ. ಪಾತಕ ಉಪಪಾತಕದಿಂದ ನಮ್ಮನ್ನು ರಕ್ಷಿಸುತ್ತದೆ. ಗಾಯತ್ರಿ ವಿವಿಧ ಸ್ವರೂಪಿತ ಸರ್ವಶಕ್ತಿ. ಗಾಯತ್ರಿ ಮಂತ್ರವು ಪರಬ್ರಹ್ಮ ಸ್ತೋತ್ರ. ಗಾಯತ್ರಿಯನ್ನು ಸುಗುಣೋಪಾಸಕರು ವಿರಾಟ್ ರೂಪದಲ್ಲಿ ಕಾಣುತ್ತಾರೆ. ದೇವಿ ಪುರಾಣದಲ್ಲಿ ಇದನ್ನು ಬಹುರೂಪಿಣಿ, ಬೃಹತ್ ರೂಪಿಣಿ ಎಂದು ಉಲ್ಲೇಖಿಸಲಾಗಿದೆ. ಶಕ್ತಿಯಾಗಿ, ದೇವಿಯಾಗಿ ಕಾಣಲಾಗುತ್ತೆ. ಈ ಶಕ್ತಿ ದೇವತೆಯ ಬಗ್ಗೆ ಆಳವಾಗಿ ವಿಚಾರ ಮಾಡಿದರೆ ಈ ಶಕ್ತಿ ಹೆಣ್ಣು ಅಲ್ಲ, ಗಂಡು ಅಲ್ಲ, ಮತ್ತೆ ಗಂಡು ಹೌದು, ಹೆಣ್ಣು ಹೌದು. ಈ ಶಕ್ತಿ ಕೆಲವೊಮ್ಮೆ ಗಂಡು ಆಗುತ್ತಾಳೆ, ಕೆಲವೊಮ್ಮೆ ಹೆಣ್ಣು ಆಗುತ್ತಾಳೆ. ನಿರ್ಧಾರಿತ ರೂಪದಲ್ಲಿ ಗಂಡು ಅಲ್ಲ, ಹೆಣ್ಣು ಅಲ್ಲ, ಕೇವಲ ಅಸದೃಶ ಅದ್ಭುತ ಶಕ್ತಿ. ಗಾಯತ್ರಿ ಶಕ್ತಿ ದೇಹರಹಿತೆ. ಭಾವರೂಪದ ಚಿನ್ಮಯಿ ಶಕ್ತಿಯ ರೂಪದಲ್ಲಿ ದೇಹಧಾರಣೆ ಮಾಡುವ ಸಾಮರ್ಥ್ಯ ಈ ಶಕ್ತಿಗಿದೆ. ಗಾಯತ್ರಿ ಎಂಬ ಪದ ಪವಿತ್ರವಾದದ್ದು. ಗಯ ಮತ್ತು ತ್ರಾಯತೆ ಈ ಎರಡು ಪದಗಳ ಕೂಡುವಿಕೆ. ಗಯ ಎಂದರೆ ಪ್ರಾಣ ಅಥವಾ ಜೀವ ಎಂತಲೂ, ತ್ರಾಯತೆ ಅಂದರೆ ರಕ್ಷಣೆ ಮಾಡುವವಳು. ಈ ಅರ್ಥದಲ್ಲಿ ಗಾಯತ್ರಿ ಎಂಬ ಪದದ ಅರ್ಥ ಪ್ರಾಣವನ್ನು ಸಂರಕ್ಷಿಸುವವಳು ಎಂದೂ ಆಗುತ್ತದೆ. ಆದ ಕಾರಣದಿಂದ ಗಾಯತ್ರಿ ಶಕ್ತಿ ನಮ್ಮ ಪ್ರಾಣಶಕ್ತಿಯೂ ಹೌದು. ಗಾಯತ್ರಿ ಪದದಲ್ಲಿ ಸಾವಿತ್ರಿ, ಸರಸ್ವತಿ ಎಂಬ ಅರ್ಥವೂ ಬರುತ್ತದೆ. ಗಾಯತ್ರಿ ಸವಿತ್ರ ದೇವತಾತ್ಮಕ ಮಂತ್ರ. ಆ ಕಾರಣಕ್ಕೆ ಸಾವಿತ್ರಿ ಅಂತಲೂ ಸಂಬೋಧಿಸಲಾಗುತ್ತದೆ. ವಾಕ್ಶಕ್ತಿ ಮತ್ತು ವಿದ್ಯೆಯ ಪ್ರಭುತ್ವ ಹೊಂದಿರುವುದರಿಂದ ಸರಸ್ವತಿ ಅಂತಲೂ ಕರೆಯಲಾಗುತ್ತೆ. ಇನ್ನೊಂದು ಅಭಿಪ್ರಾಯದಲ್ಲಿ ಸೂರ್ಯನ ಮೂಲ ಶಕ್ತಿ ಅಂತಲೂ ತಿಳಿಯಲಾಗಿದೆ. ಆ ಕಾರಣಕ್ಕೆ ಸಾವಿತ್ರಿ ಎನ್ನಲಾಗುತ್ತದೆ. ನಾದಶಕ್ತಿಯಾಗಿರುವುದರಿಂದ ಸರಸ್ವತಿ ಅಂತಲೂ ಕರೆಯಲಾಗುತ್ತೆ. ಸಂಧ್ಯಾಶಕ್ತಿಯಾಗಿರುವುದರಿಂದ ಆತ್ಮ ಸಾಕ್ಷಾತ್ಕಾರದ ಮೂಲ ಮಂತ್ರವಾಗಿರುವುದಕ್ಕೆ ಸಂಧ್ಯಾ ಅಂತಲೂ, ಬ್ರಹ್ಮಾನಂದ ಸಚ್ಚಿದಾನಂದ ಪ್ರೇರಕ ಶಕ್ತಿಯಾಗಿರುವುದಕ್ಕೆ ಇದನ್ನು ಲಕ್ಷ್ಮಿಯ ರೂಪದಲ್ಲಿಯೂ ತಿಳಿಯಲಾಗುತ್ತೆ. ಇದೊಂದು ಪ್ರಾರ್ಥನಾ ರೂಪಕ ಮಂತ್ರ.
ಈ ಪ್ರಾರ್ಥನೆಯಲ್ಲಿ ಸ್ವಾರ್ಥ ಸಾಧನೆ ಇಲ್ಲ, ಸರ್ವ ಸಮಸ್ತ ಲೋಕಗಳ ಕಲ್ಯಾಣ ಇದರಲ್ಲಿ ಅಡಗಿದೆ. ಈ ಮಂತ್ರ ಅರ್ಥ ಆಗಲಿ ಆಗದಿರಲಿ ನಿತ್ಯ ನಿಷ್ಠೆಯಿಂದ ಜಪಿಸಿದರೆ ಇಹಲೋಕದ ಇತಿಬಾಧೆಗಳು ದಹಿಸುತ್ತದೆ. ಸಕಲ ವೇದ ಮಂತ್ರಗಳಿಗೂ ಗಾಯತ್ರಿ ಮಂತ್ರವೇ ಆಧಾರವಾಗಿರುವುದರಿಂದ ಸಕಲ ರೂಪದ ಅಜ್ಞಾನವನ್ನು ಕಳೆಯುವ ಶಕ್ತಿ ಗಾಯತ್ರಿ ಶಕ್ತಿಯಲ್ಲಿ ಅಡಗಿದೆ. ಗಾಯತ್ರಿ ಶಕ್ತಿಯ ವಿರಾಟ್ ರೂಪವನ್ನು ವರ್ಣಿಸುವುದಾದರೆ ಪ್ರಾತಃ ಕಾಲದಲ್ಲಿ ಅಕ್ಷರಮಾಲಾಧಾರಿಣಿ ಆಗುತ್ತಾಳೆ, ಸಿಂಹವಾಹಿನಿ ಆಗುತ್ತಾಳೆ, ರಜೋಗುಣದಿಂದ ಕೂಡಿದವಳು ಎನಿಸುತ್ತಾಳೆ, ಸೌರಮಂಡಲದಲ್ಲಿ ರಕ್ತರಂಜಿತ ವರ್ಣದಲ್ಲಿ ರಂಜಿಸುತ್ತಾಳೆ. ಮಧ್ಯಾಹ್ನದ ಹೊತ್ತಿಗೆ ಈಕೆಯ ಸ್ವರೂಪ ಬದಲಾಗುತ್ತದೆ, ವೃಷಭವಾಹಿನಿ ಆಗುತ್ತಾಳೆ, ತಮೋಗುಣದಿಂದ ಕೂಡಿರುತ್ತಾಳೆ, ಶುಭ್ರ ಶ್ವೇತ ವಸ್ತ್ರಧಾರಿಣಿಯಾಗಿ ಕೈಯಲ್ಲಿ ತ್ರಿಶೂಲ ಹಿಡಿದು ನೇತ್ರತ್ರಯಳೆನಿಸುತ್ತಾಳೆ, ರುದ್ರ ರೂಪಧಾರಿಣಿಯಾಗಿ ಕಾಣುತ್ತಾಳೆ. ಸಂಜೆಗೆ ಚತುರ್ಭುಜಗಳು, ಸತ್ವಗುಣ ಸಂಪನ್ನಳು, ಗರುಡ ವಾಹನಳು, ಶ್ಯಾಮಲ ವರ್ಣ ಶೋಭಿತಳು ಆಗಿ ಶೋಭಿಸುತ್ತಾಳೆ. ಈಕೆ ಬ್ರಹ್ಮಾಂಡ ರೂಪಿಣಿ, ವಿಷ್ಣು ಸ್ವರೂಪಿಣಿ, ವೇದಗಳ ಮಾತೃ ಸ್ವರೂಪಿಣಿ, ಲಿಂಗ ರೂಪಧಾರಿಣಿ. ಆದಿತ್ಯ, ಅಂಬಿಕೆ, ವಿಷ್ಣು, ಗಣಪ, ಮಹೇಶ್ವರರನ್ನು ಈಕೆಯ ಮುಖಮಂಡಲದಲ್ಲಿ ಧರಿಸಿದವಳು. ಈಕೆಯ ಈ ಪಂಚಮುಖಗಳಲ್ಲಿ ಒಂದೊಂದು ಮುಖದಲ್ಲಿಯೂ ಮೂರು ಮೂರು ತೇಜಪೂರ್ಣ ನೇತ್ರಗಳಿರುತ್ತವೆ. ಚಂದ್ರಬಿಂಬದಿಂದ ಕೂಡಿದ ಮುಕುಟ ಧರಿಸಿದವಳು. ಅಕ್ಷರ ಮೂಲಾಧಾರಿಣಿಯಾಗಿ 10 ಹಸ್ತಗಳು, ಶಂಖ, ಚಕ್ರ, ಗದೆ, ಅಂಕುಶ, ಚಾಟಿ, ತ್ರಿಶೂಲ, ಕಪಾಲ ಹಿಡಿದಿರುವವಳು, ಅಭಯ ಹಸ್ತವನ್ನು ಹೊಂದಿದವಳು. ಕಮಲ ಪೀಠಾಸಿನಿಯಾಗಿ, ಜ್ಞಾನ ತೇಜೋ ರೂಪಿಣಿಯಾಗಿ, ಸಕಲ ವರ್ಣ ಸ್ವರೂಪಿಣಿಯಾಗಿ, ಸುಗುಣ ಮತ್ತು ನಿರ್ಗುಣಗಳ ಧಾರಿಣಿಯಾಗಿ ರುದ್ರಗಾಯತ್ರಿ, ವಿಷ್ಣುಗಾಯತ್ರಿ, ಹಂಸಗಾಯತ್ರಿ ಎಂದು ಬಹುನಾಮಧಾರಿಣಿಯಾಗಿ ತ್ರಿಗಾಯ, ತ್ರಿಗಮನ ಎಂಬ ಹೆಸರಿನಿಂದಲೂ ಕರೆಯಲ್ಪಡುತ್ತಾಳೆ.